ಇವತ್ತುಂಟಲ್ಲ ಒಂದು chicken recipe ಮಾಡುವ. ಸಡನ್ ಆಗಿ ನೆಂಟೆಲ್ಲ ಬಂದ್ರೆ ನಿಮಗೆ ಗ್ರೈಂಡ್ ಮಾಡೋದಿಲ್ಲ, ನಿಮಗೆ ತೋರಿಸಿಕೊಡುವ. ಆಯ್ತು. ಸ್ವಲ್ಪ ಕರಿಬೇವಿನ ಸೊಪ್ಪು ಬೇಕು. ಬೆಳೆತ್ತು ನೋಡಿ, ಅಂದ್ರೆ ಬೆಳೆದಿಲ್ಲ. ಅರ್ಧ ಕೆಜಿ ಆಗುವಷ್ಟು ಚಿಕನ್ ಉಂಟು ನೋಡಿ. ಇದನ್ನು ಚಂದ ಮಾಡಿ ತೊಳೆದು ಅಂದದ್ದು, ಸ್ವಲ್ಪ ಅರಶಿನ ಹಾಕಿ ತೊಳೆದದ್ದು ನೋಡಿ. ಹಾಗೆ ಸ್ವಲ್ಪ ಕಲರ್ ಉಂಟು, ಅದು ಯಾಕಂದ್ರೆ ಸ್ಮೆಲ್ ಎಲ್ಲ ಇದ್ರೆ ಹೋಗ್ತದೆ ಅರಶಿನ ಹಾಕಿ ತೊಳೆದರೆ. ಚಿಕ್ಕ ಚಿಕ್ಕ ತುಂಡು ಮಾಡಿ ತಂದದ್ದು ನೋಡಿ, ಇಷ್ಟು ದೊಡ್ಡದು. 3 ಚಮಚ ಆಗುವಷ್ಟು ತೆಂಗಿನೆಣ್ಣೆ ಹಾಕುವ. ನಿಮಗೆ ಬೇರೆ ಕುಕ್ಕಿಂಗ್ ಆಯಿಲ್ ಯಾವುದು ಕೂಡ ಹಾಕ್ಬೋದು. 2 ಈರುಳ್ಳಿ ಉಂಟು, 2 ಹಸಿಮೆಣಸು ಒಟ್ಟಿಗೆ ಹಾಕುವ. ಮೊಗ್ಗು, ಚಕ್ಕೆ, ಲವಂಗ ಮತ್ತೆ ಏಲಕ್ಕಿ, ಸ್ವಲ್ಪ ಕರಿಮೆಣಸೆಲ್ಲ ಉಂಟು, ಒಟ್ಟಿಗೆ ಹಾಕುವ. ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಆಯ್ತು. ಇದನ್ನೆಲ್ಲ ಚಂದ ಮಾಡಿ ಫ್ರೈ ಮಾಡುವ. ಸ್ವಲ್ಪ ಕಲರ್ ಬರುವಾಗ ಫ್ರೈ ಮಾಡಿದ್ರೆ ಆಯ್ತು. 2 ಟೊಮೆಟೊ ಕೂಡ ಹಾಕುವ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕುವ 1 ಚಮಚದಷ್ಟು. ನಾನು ಇದನ್ನು ಜಜ್ಜಿ ತಂದದ್ದು, ನಿಮಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಚಮಚ ಹಾಕಿದ್ರೆ ಆಯ್ತು. ಕರಿಬೇವಿನ ಸೊಪ್ಪು 4 ಚಮಚ ಮೆಣಸಿನ ಹುಡಿ ಉಂಟು. ಇದು ನಾವು ಮನೆಯಲ್ಲೇ ಮಾಡಿದ್ದು, ಜಾಸ್ತಿ ಖಾರ ಇಲ್ಲ, ಅದಕ್ಕೆ 4 ಚಮಚ ತಕೊಂಡದ್ದು. ಅರ್ಧ ಚಮಚ ಅರಶಿನ ಹುಡಿ, ಅರ್ಧ ಚಮಚ ಜೀರಿಗೆ ಹುಡಿ, 2 ಚಮಚ ಕೊತ್ತಂಬರಿ ಹುಡಿ ಉಂಟು. ಇದನ್ನು ಒಟ್ಟಿಗೆ ಹಾಕುವ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕುವ. ಒಟ್ಟಿಗೆ ಮಿಕ್ಸ್ ಮಾಡುವ. ನೀರೆಂತ ಹಾಕುದು ಬೇಡ ಈಗ. ಇದಕ್ಕೆ ಈಗ ಚಿಕನ್ ಹಾಕುವ. ರುಚಿಗೆ ಬೇಕಾದಷ್ಟು ಉಪ್ಪು ಕೂಡ ಹಾಕುವ. ಈಗ ಒಮ್ಮೆ ಸರಿಯಾಗಿ ಮಿಕ್ಸ್ ಮಾಡಿದ್ರೆ ಆಯ್ತು. ಮಿಕ್ಸ್ ಮಾಡಿ ನೀರೆಂತ ಹಾಕುದು ಬೇಡ ಈಗ. ನೀರೆಲ್ಲ ಅದು ಕಡಿಮೆ ಆದ್ರೆ ಮಾತ್ರ ಹಾಕ್ಲಿಕ್ಕೆ. ಇದು ನೀರು ಎಲ್ಲ ಚಿಕನ್ ಬಿಟ್ಕೊಳ್ತದೆ. ಒಂದು ಕಾಲು ಗಂಟೆ ಬೇಯಲಿ ಕಡಿಮೆ ಉರಿಯಲ್ಲಿ. ಮತ್ತೆ ಮಧ್ಯದಲ್ಲಿ ನೋಡ್ಬೇಕು, ನೀರು ಕಡಿಮೆ ಆದ್ರೆ ಸ್ವಲ್ಪ ಹಾಕಿದ್ರೆ ಆಯ್ತು. ಇನ್ನು ಬೇಯಲಿಕ್ಕೆ 5 ನಿಮಿಷ ಆಯ್ತು. ಸ್ವಲ್ಪ ನೀರು ಕಡಿಮೆ ಆದ್ರೆ ಹಾಕ್ಬೇಕು, ಅದಕ್ಕೆ ಬೇಕಾದ್ರೆ ತೆಗ್ದದ್ದು. ನೋಡಿ ನೀರು ಆಗಿದೆ ನೋಡಿ. ಅದಕ್ಕೆ ಸ್ವಲ್ಪ ನೀರು ಹಾಕುವ. ಇನ್ನು 10 ನಿಮಿಷ ಬೇಯಲಿಕ್ಕೆ ಉಂಟು. ಅರ್ಧ ಗ್ಲಾಸ್ ನೀರು ಹಾಕುವ. ನೀರು ಕಡಿಮೆ ಇದ್ರೆ ಮಾತ್ರ ಹಾಕಿದ್ರೆ ಆಯ್ತು, ಇಲ್ಲದ್ರೆ ಬೇಡ. ಇದ್ರೆ ಸ್ವಲ್ಪ ಕಡಿಮೆ ಉಂಟು, ಅದಕ್ಕೆ ಬೇಕಾದ್ರೆ ಹಾಕಿದ್ದು. ಬೇಯಬೇಕಲ್ಲ ಒಂದು 10 ನಿಮಿಷ. 15 ನಿಮಿಷ ಬೆಂದ್ರೆ ಸಾಕು. 5 ನಿಮಿಷ ಬೆಂದಿದೆ, ಇನ್ನು 10 ನಿಮಿಷ ಬೇಯಲಿ. ನೋಡಿ ಈಗ ಪೂರ್ತಿಯಾಗಿ ಕಾಲು ಗಂಟೆ ಆಯ್ತು. ಹೇಳು ಮಾಂಸ ಬಿಟ್ಟುಕೊಂಡಿದೆ ನೋಡಿ, ಈಗ ಬೆಂದಿದೆ. 2 ಈರುಳ್ಳಿ ಉಂಟು, ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡಿ ತಂದದ್ದು ನೋಡಿ, ಈ ರೀತಿ ಉಂಟು. ಮತ್ತೆ ಸ್ವಲ್ಪ ಗೋಡಂಬಿ ಕೂಡ ಎಣ್ಣೆಯಲ್ಲೇ ಫ್ರೈ ಮಾಡಿದ್ದು, ಬೇಕಿದ್ರೆ ತುಪ್ಪದಲ್ಲಿ ಕೂಡ ಫ್ರೈ ಮಾಡ್ಬೋದು. ಇದಕ್ಕೆ ಹಾಕುವ. ಈಗ ತೆಂಗಿನ ತುರಿ ಎಂತ ಹಾಕೋದು ಬೇಡ, ಇಷ್ಟೇ ಸಾಕಾಗ್ತದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕುವ. ಹುಣಸೆ ಹುಳಿ ರಸ ಎಂತ ಹಾಕ್ಲಿಲ್ಲ, ಅದು ಟೊಮೆಟೊ 2 ಹಾಕಿದ್ದೇನೆ, ಅದೇ ಸಾಕಾಗ್ತದೆ ಹುಳಿ. ಆಯ್ತು ಚಿಕನ್ ಪದಾರ್ಥ ನೋಡಿ. ಇದು ನೋಡಿ ಹೊಸ ರೀತಿಯ ಪದಾರ್ಥ, ತೆಂಗಿನ ತುರಿ ಎಂತ ಹಾಕ್ಲಿಕ್ಕಿಲ್ಲ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕುವ. ಚಿಕನ್ ರೆಸಿಪಿ ಉಂಟಲ್ಲ, ಒಂದು 10 ಕೆಜಿ ಇದ್ರೂ ಕೂಡ ಖಾಲಿ ಅರ್ಧ ಗಂಟೆಯಲ್ಲಿ ಪದಾರ್ಥ ಮಾಡ್ಬೋದು. ಗ್ರೈಂಡ್ ಮಾಡ್ಲಿಕ್ಕೆ ಎಂತ ಇಲ್ಲ. ಈರುಳ್ಳಿ ಎಲ್ಲ ಕಟ್ ಮಾಡಿ ಮೊದಲೇ ಇಡ್ಬೇಕು, ಬೇಗ ಆಗ್ತದೆ.